ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ ಯಾವ್ಯಾವ ಪ್ರೈಮ್ ಹಣಕಾಸಿನ ಮಂತ್ರಿ ಎಲ್ಲ ರಾಜೀನಾಮೆ ಕೊಡಬೇಕಲ್ಲ ಕೊಡ್ತಾರ ತನಿಖೆ ನಡೀತಾ ಇದೆ ಇನ್ನೂ ವರದಿ ಬಂದಿಲ್ಲ ಪ್ರಿಲಿಮಿನರಿ ವರದಿನೂ ಬಂದಿಲ್ಲ ಫೈನಲ್ ವರದಿನೂ ಬಂದಿಲ್ಲ ಚಾರ್ಜ್ ಶೀಟ್ ಹಾಕಿದ ಮೇಲೆ ಎಲ್ಲ ವರದಿ ಬರುತ್ತೆ ಅವರು ಎಷ್ಟು ಇದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವ್ರಿಗೆ ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ ಅದು ನನ್ನ ಗಮನಕ್ಕೂ ಬರಲ್ಲ ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ ಗೊತ್ತಾಯ್ತಾ ಅದು ಏನ್ ತನಿಖೆ ಇನ್ನು ಮುಗ್ದೇ ಇಲ್ವಲ್ಲಪ್ಪಾ ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿ ಅವರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ ಇನ್ಯಾರು ಹೇಳಿದ್ರು ನಿಮಗೆ ಎಲ್ಲಿ ವರದಿ ಬಂದಿದೆ ಎಲ್ಲಪ್ಪ ವರದಿ ಬಂದಿದೆ ಏಯ್ ಎಲ್ಲಿ ಬಂದಿದೆ ಇನ್ನು ಚಾರ್ ಸೀಟಿ ಹಾಕಿಲ್ಲ ವರದಿ ಬಂದಿದೆ ವರದಿ ಬಂದಿದೆ ಚಾರ್ ಸೀಟಿ ಹಾಕಿಲ್ಲ ಇನ್ನೂ ಎನ್ಕ್ವೈರಿ ನಡಿ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ವರದಿ ಬಂದಿದೆ ಅಂದ್ರೆ ಎಲ್ಲಿ ಇದೆ ಕೊಡೋ ದಾಖಲಾತಿ ಕೊಡೋದು ಕೊಡಪ್ಪ ದಾಖಲಾತಿ ಕೂಡ ಏ ಕೊಡೋ ದಾಖಲಾತಿ ಕೆಜಿರಿ ಇಂದ ದುಡ್ಡು ಏನು ಏನಂತ ಬಂದಿದೆ ಇದು ಯಾರು ಆದೇಶನಾ ಅದೇ ಆದೇಶ ಆದೇಶ ಕೊಟ್ಟು ನಡೀತಾರ ವಿಚಾರ ಸರ್ ಯಾರು ಆದೇಶ ಮಾಡಿದ್ರೋ ಅವರು ಎಸ್ಐಟಿ ಇಂದ ಕೊಟ್ಟಿರೋದು ಕೊಟ್ಟದಕ್ಕೆಲ್ಲ ನೀವು ಮಾಡ್ತಿದ್ದೀರಾ ಇನ್ನೂ ರಿಪೋರ್ಟ್ ಬಂದಿಲ್ಲ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಟ್ಟ್ಲಿ ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ ಎಲ್ಲ ಕ್ರಮ ತಗೊಳ್ಳೋದು ಯಾರು ಜವಾಬ್ದಾರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು ಇನ್ನು ರಿಪೋರ್ಟೇ ಕೊಟ್ಟಿಲ್ಲ ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ ಯಾವ್ದ್ರ ಮೇಲೆ ಮಾಡ್ತಾ ಇದಾರೆ ಅದಕ್ಕೆ ತನಿಖೆ ಮಾಡಕ್ಕೆ ಇಲ್ವೋ ನಾವು ಬಿಜೆಪಿಯವರು ರಾಜಕೀಯವಾಗಿ ಮಾಡ್ತಾ ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡಬೇಕಾಗ್ತದೆ ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ ಯಾರ ಅಧ್ಯಕ್ಷತೆಲ್ಲ ಮಾಡಲಿ ನಡ್ಡಾ ಅಧ್ಯಕ್ಷದಲ್ಲೇ ಮಾಡಲಿ ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ ಅವ್ರೊಬ್ರೇ ರಾಜಕೀಯವಾಗಿ ಮಾಡೋರು ಇಟ್ ಪೊಲಿಟಿಕಲಿ ಸ್ಪಷ್ಟೀಕರಣಗಳನ್ನ ಎಲ್ಲಿ ಇಲ್ಲಿಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ ಲೀಗಲ್ ಎರಡು ಥರ ಇರ್ತದಲ್ವಾ ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ ಅವ್ರು ಇಲ್ಲೀಗಲ್ ಆಗಿದೆ ಅಂತ ತೋರಿಸ್ತಾರೆ ಎಲ್ಲಿ ನಿಮ್ಗೆ ನಿಮ್ಮ ಪ್ರಕಾರ ಆಗಿದೆ ಮತ್ತೆ ಮೀನು ಇಲ್ಲಿಗಲ್ ಆಗಿದೆ ಅಲ್ಲ ಒಬ್ಬರು ಒಬ್ರು ಅವರು ಮಾತಾಡಲಿ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಕೃಷಿ ಭೂಮಿ ಕನ್ವರ್ಟ್ ಮಾಡಿಕೊಟ್ರು ಯಾರು ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡ್ಕೊಟ್ಟಿದ್ದಾರೆ ಕೃಷಿ ಭೂಮಿಗೆ ಕೃಷಿ ಭೂಮಿಯಿಂದ ನಿವೇಶನಕ್ಕೆ ಎರಡ್ ಸಾವಿರದ ಹತ್ತರಲ್ಲಿ ಮತ್ತೆ ಯಾಕೆ ದಾನಪತ್ರದಲ್ಲಿ ಕೃಷಿ ಭೂಮಿ ದಾಖಲಾತಿ ಕೃಷಿ ಭೂಮಿ ಕೃಷಿ ಭೂಮಿಯಲ್ಲಿ ಅದು ಬೇರೆ ಭೂಮಿನ ಕನ್ವರ್ಟ್ ಆಗಿದ್ದಂತೆ ಕನ್ವರ್ಟ್ ಆದ್ರೂ ಕೃಷಿ ಭೂಮಿನೇ ಅಲ್ವಾ ಕೇಳಪ್ಪ ಇಲ್ಲಿ ನಿವೇಶನ ಮಾಡದ ಮೇಲೆ ಅದು ಇದಾಗೋದು ನಿವೇಶನ ಮಾಡೋಕೆ ಮುಂಚೆ ಇಟ್ಸ್ ಕೃಷಿ ಅಗ್ರಿಕಲ್ಚರ್ ಲ್ಯಾಂಡ್ ಓನ್ಲಿ ಆದ್ರೂ ಕೂಡ ಕನ್ವರ್ಟ್ ಕನ್ವರ್ಟ್ ಆಗೋದು ಎರಡು ಸಾವಿರದ ಐದರಲ್ಲಿ ಗೊತ್ತಾಯ್ತಾ ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ನಮ್ಗೆ ಏನು ಸಂಬಂಧ ಇಲ್ಲ ಗೊತ್ತಾಯ್ತಾ ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಅಷ್ಟೇ ಅವರು ಇದು ಮಾಡಿಕೊಟ್ರೆ

ಈ ಗ್ರೇಟ್ ಅಫೆನ್ಸ್ ಡೆವಲಪ್ ಆಗಿರಲಿಲ್ರಿ ಆಗ ಏ ಕೇಳಪ್ಪ ಇಲ್ಲಿ ಇಲ್ಲ ಕೇಳಿಲ್ಲಿ ಏ ಕೇಳ್ರಿ ಇಲ್ಲಿ ನಾವು ಏಳ ಗಂಟೆ ಕೇಳಕ್ಕೆ ಹೋಗ್ರಿ ಇಲ್ಲ ನೀವು ಇದು ಎರಡ್ ಸಾವಿರದ ಹತ್ತರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರಿಗೆ ಹಂಗೆ ಇತ್ತು ಲ್ಯಾಂಡು ಆಮೇಲೆ ಎರಡ್ ಸಾವಿರದ ಹತ್ತರಲ್ಲಾದ್ಮೇಲೆ ಬಹುಶಃ ಹನ್ನೆರಡರ ಹದಿನಾಲ್ಕರಲ್ಲಿ ಇವ್ರ ಏನು ಮಾಡಿದಾರೆ ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದ್ರೂ ಕೂಡ ಅವ್ರ ಜಮೀನು ಅಲ್ಲದೆ ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲದೆ ಹೋದ್ರೂ ಕೂಡ ಅದನ್ನ ಫಾರ್ಮ್ ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ ಅದಕ್ಕೆ ಏನು ಮಾಡಬೇಕು ಸುಮ್ಮನೆ ಬಿಟ್ಬಿಡ್ಬೇಕಾ ನೀವೇ ಹೇಳಿ ಬಿಟ್ಬಿಡ್ಬೇಕೆಂದ್ರೆ ಬದಲಿ ಜನ ಕೇಳಿದ್ದಾರೆ ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ ರೆಜಲ್ಯೂಷನ್ ಮಾಡಿದ್ದಾರೆ ಮೂಡದಲ್ಲಿ ಅವರೇ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ರಲ್ಲ ಅವರೆಲ್ಲ ಏನು ಮಾಡ್ತಾಯಿದ್ರು ಹಾಂ ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ ಇಪ್ಪತ್ತೊಂದರಲ್ಲಿ ಯಾರು ಜವಾಬ್ದಾರಿ ಅದು ಇಪ್ಪತ್ತೊಂದರಲ್ಲಿ ಯಾರು ಸರ್ಕಾರ ಇದ್ದವರು ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು ಹಾಂ ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರ್ಲಿಲ್ಲ ನಮ್ಮ ಜಮೀನು ತ ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ ಹಾಂ ಸುಂದರಮ್ಮ ಪ್ರಕರಣ ಅಂತ ಒಂದಿದೆ ಅವರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು ಸುಂದರಮ್ಮ ಈ ಥರದ್ದೇ ಆಗಿ ಹಾಂ

ಅರವತ್ತೆರಡು ಕೋಟಿ ಅರವತ್ತೆರಡು ಕೋಟಿ ನಾನೇನು ಹೇಳ್ತೀನಿ ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೋಣ ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ ಲ್ಯಾಂಡ್ ಎಕ್ವಿಷನ್ ಪ್ರಕಾರ ನಮಗೆ ಪರಿಹಾರ ಕೊಡಬೇಕಲ್ವಾ ಮೂರು ಪಟ್ಟು ಈಗಿನ ಲ್ಯಾಂಡ್ ಎಕ್ವಿಷನ್ ಪ್ರಕಾರ ಅದ್ರ ಪ್ರಕಾರ ಐವತ್ತೇಳು ಕೋಟಿ ಆಗುತ್ತೆ ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ ಬೇಕಾದ್ರೆ ಸೈಟ್ ತಗೊಳ್ಳಿಲ್ಲಪ್ಪ ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ ಕೊಟ್ಬಿಟ್ಟಿದ್ದಾರೆ ಅವರು ಯಾವಾಗ ಕೊಟ್ಟಿರೋದು ಇಪ್ಪತ್ತೊಂದನೇ ಇಸ್ವಿ ಯಾವ ಸರ್ಕಾರ ಇತ್ತು ಬಿ ಜೆ ಪಿ ಸರ್ಕಾರ ಇತ್ತು ಅವ್ರು ಕೊಟ್ಬಿಟ್ಟಿದ್ದಾರೆ ನಾನು ಅಥಾರಿಟಿನಲ್ಲಿದ್ದಾ ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟ್ರ ಚೀಫ್ ಮಿನಿಸ್ಟ್ರಾಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇಳಿ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ ಅಶೋಕನ ಕೇಳ್ಕೊಂಡು ಮಾಡ್ತೀನಿ ನಾನು

ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನ ಒಂದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿಬಿಟನಲ್ಲ ಎಲ್ರಿಗೂ ಒಟ್ಟೆ ಕಾನ್ಸ್ಪಿರೇಸಿ ಮಾಡ್ತಾವ್ರೆ ಇದಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುಕತ್ತಿನ ಎದುಕತ್ತಿನ ನಾನು ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ ಅದು ಬರ ಅದು ಮಾಡೋಣ ಅದು ಬಿಟ್ಬಿಟ್ಟು ಈಗ ನಂದೇ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ ಅದು ಗಬ್ಬಿದೋಗಿದೆ ನಮ್ಮ ಕಾಲದಿಂದಲ್ಲ ಮೊದಲಿಂದ ಗಬ್ಬಿದೆ ಅವ್ರ ಕಾಲದಲ್ಲೂ ನಮ್ ಅವ್ರ ಕಾಲದಲ್ಲಿ ಕೊಟ್ಟಿರೋ ಸೈಟ್ಗಳನ್ನ ಎನ್ಕ್ವೈರಿ ಮಾಡಿಸ್ತೀವಿ ಯಾರು ನಮ್ಮ ಪ್ರಕರಣ ಅಂತಲ್ಲ ನಮ್ದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ ನಮ್ಮ ಕೇಸ್ ಬೇರೆ ಕೇಸ್ ಅವ್ರೇಸ್ ಇಲ್ಲಿ ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಜರ್ಸು ಅಥವಾ ಫಿಫ್ಟಿ ಫಿಫ್ಟಿ ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು ನಾವು ಹಂಗೆ ಕೊಟ್ಟಿದ್ದೀವ ಮಸ್ಟ್ ಅಂಡರ್ಸ್ಟ್ಯಾಂಡ್ ದಿ ಡಿಫ್ರೆನ್ಸ್ ಬಿಟ್ವೀನ್ ದಿ ಲ್ಯಾಂಡ್ ಇಲ್ಲಿ ಟೇಕನ್ ಓವರ್ ಬೈ ದಿ ಮೂಡಾ ಇದು ಜಮೀನ್ದಾರರು ವಾಲಂಟಿಯರ್ ಆಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು ಅವರಿಗೆ ಪರಿಹಾರ ಕೊಡೋದು ಪರಿಹಾರದ ಬದಲು ಫಿಫ್ಟಿ ಕೊಡುತ್ತಾರೆ ನಂಬರ್ ಒನ್ ನಂಬರ್ ಟೂ ಯಾರಾದರೂ ಸೈಟ್ ಮಾಡಕ್ ಅಂತಂದ್ರೆ ಫಿಫ್ಟಿ ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಮೊದಲು ಸಿಕ್ಸ್ಟಿ ಫಾರ್ಟಿ ಇತ್ತು ಆಮೇಲೆ ಫಿಫ್ಟಿ ಫಿಫ್ಟಿ ಆಯ್ತು ಯಾರು ಮಾಡಿದ್ರು ಫಿಫ್ಟಿ ಫಿಫ್ಟಿ ತಿದ್ದುಪಡಿ ತಂದಿದ್ದಾರೆ ತಿದ್ದುಪಡಿ ಜಾರಿಗೆ ಬಂದದ್ದು ಬಂದದ ಯಾವಾಗ ಇಪ್ಪತ್ತನೇ ತಾರೀಕಿಗೆ ಬಂತು ಇಪ್ಪತ್ತನೇ ಸಾವಿರ ಇಪ್ಪತ್ತನೇ ತಾರೀಕು ಬಂತು ಓಕೆ ಅದು ಈಗ ಇದು ಒಂದೇ ಅಲ್ಲ ಮೈಸೂರು ಮೂಡ ಒಂದೇ ಅಲ್ಲ ಬೇರೆ ಕಡೆಯೂ ಬಂದಿದೆ ಬಂತು ಮಾಡಬೇಕಾದ್ರೆ ಏನು ಮಾಡಬೇಕು ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದ ಹೊರತು ನಷ್ಟ ಆಗಲ್ಲ ಯಾರೋ ದಳ್ಳಾಳಿಗಳು ಇರ್ತಾರಲ್ಲ ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವ ಇನ್ನೊಬ್ಬ ಬಂದು ಫಿಫ್ಟಿ ಫಿಫ್ಟಿ ಮಾಡಿಸ್ಕೊತಾರಲ್ಲ ಅಂಥ ಲಾಭ ಆಗುತ್ತೆ ಮೂಡೋಕೆ ಏನು ನಷ್ಟ ಆಗೋಲ್ಲ ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗೋಲ್ಲ ಗೊತ್ತಾಯ್ತಾ ಆಗಾದ ಯಾರಿಗೆ ಪಾಪ ಲ್ಯಾಂಡ್ ಓನರ್ ಇದ್ದಾರ ಒರಿಜಿನಲ್ ಲ್ಯಾಂಡ್ ಓನರ್ ಇದಾರ ಅವ್ರಿಗೆ ನಷ್ಟ ಆಗಲ್ಲ ಗೊತ್ತಾಯ್ತಾ ಅದಾಗಬಾರ್ದು ಅಕ್ಕ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕ ಕೆಲಸ ಮಾಡಿರೋದು ಈಗ ಈಗ ಇವತ್ತಿನವರಿಗೆ ಈಗ ಇದನ್ನ ದುರುಪಯೋಗ ಶುರು ಮಾಡಿದ್ದಾರೆ ಮೂಢ ಕಮೀಷನ್ ದುರುಪಯೋಗ ಮಾಡ್ಕೋತಾರೆ ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ ಈ ದುರುಪಯೋಗ ತಡೆಯಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ